ಹಲೋ ಸ್ಟೂಡೆಂಟ್ಸ್, ಇವತ್ತು ನೀವು ಈ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ನಿಮ್ಮ ಎಕ್ಸಾಮ್ ಬಗ್ಗೆ ಸೀರಿಯಸ್ನೆಸ್ ಬಂದಿದೆ ಅಂತ ಖಚಿತ. ಎಸ್ ಎಸ್ ಎಲ್ ಸಿ ಅಂದರೆ ಸಾಮಾನ್ಯ ಪರೀಕ್ಷೆ ಅಲ್ಲ, ಇದು ನಿಮ್ಮ ಲೈಫ್ನ ಮೊದಲ ಟರ್ನಿಂಗ್ ಪಾಯಿಂಟ್. ಅದಕ್ಕೆ ಭಯಪಡಬೇಡಿ. ಫಿಯರ್ ಬಂದಾಗ ಮೈಂಡ್ ಬ್ಲಾಕ್ ಆಗುತ್ತೆ. ಮೈಂಡ್ ಬ್ಲಾಕ್ ಆದರೆ ಓದಿದ್ದೂ ನೆನಪಿಗೆ ಬರಲ್ಲ. ಸೊ ಫಸ್ಟ್ ಕಾಮಾಗಿ ಕುಳಿತು ಈ ವಿಡಿಯೋ ಪೂರ್ಣ ಗಮನದಿಂದ ಕೇಳಿ. ಇನ್ನು ಕೆಲವು ದಿನಗಳು ಮಾತ್ರ ಬಾಕಿ ಇದೆ ಅಂತ ಯೋಚನೆ ಮಾಡಿ ಟೆನ್ಷನ್ ಆಗಬೇಡಿ. ಒಂದು ತಿಂಗಳು ಅಂದರೆ ಕಡಿಮೆ ಸಮಯ ಅಲ್ಲ. ಪ್ರಾಪರ್ ಪ್ಲ್ಯಾನ್ ಇದ್ದರೆ ಸಾಕು. ಹಲವಾರು ಸ್ಟೂಡೆಂಟ್ಸ್ ಲೇಟ್ ಆಯಿತು, ಸಿಲೆಬಸ್ ಕಂಪ್ಲೀಟ್ ಆಗಿಲ್ಲ ಅಂತ ವರಿ ಮಾಡ್ತಾರೆ. ಅದರಲ್ಲಿ ತಪ್ಪೇನಿಲ್ಲ, ಆದರೆ ವರಿ ಮಾಡೋದೊಂದೇ ಸೊಲ್ಯೂಷನ್ ಅಲ್ಲ. ಸೊಲ್ಯೂಷನ್ ಅಂದರೆ ರೈಟ್ ಪ್ರಿಪರೇಷನ್. ಈ ವಿಡಿಯೋ ನಿಮ್ಮ ಲಾಸ್ಟ್ ಒನ್ ಮಂತ್ನ ಕಂಪ್ಲೀಟ್ ಡೈರೆಕ್ಷನ್ ಕೊಡೋಕೆ ಮಾಡಲಾಗಿದೆ. ಮೊದಲು ಒಂದು ಸತ್ಯ ತಿಳ್ಕೊಳ್ಳಿ. ಎಕ್ಸಾಮ್ ರಿಸಲ್ಟ್ ಡಿಸೈಡ್ ಆಗೋದು ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರು ಅಂತ ಅಲ್ಲ, ನೀವು ಲಾಸ್ಟ್ ಡೇಸನಲ್ಲಿ ಎಷ್ಟು ಸಿನ್ಸಿಯರ್ ಆಗಿ ಎಫರ್ಟ್ ಹಾಕಿದ್ರಿ ಅಂತ. Past mistakes, low marks, comparisons, all these things from today delete ಮಾಡಿ. ಇವತ್ತು ಒಂದು ಥಾಟ್ ಇಟ್ಕೊಳ್ಳಿ, ಇನ್ನು ಉಳಿದಿರುವ ದಿನಗಳಲ್ಲಿ ನಾನು ನನ್ನ ಬೆಸ್ಟ್ ಕೊಡ್ತೀನಿ ಅಂತ. ಅಷ್ಟೇ ಸಾಕು. ನಿಮ್ಮ ಮೈಂಡ್ ರೀಸೆಟ್ ಮಾಡೋಕ್ಕೆ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ. ನನಗೆ ಆಗಲ್ಲ, others are better, time ಇಲ್ಲ ಅಂತ ಥಾಟ್ ಬಂದರೆ ಅದನ್ನು ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ. ಇವು ನಿಮ್ಮ ಕಾನ್ಫಿಡೆನ್ಸ್ ಕಿತ್ಕೊಳ್ಳೋ ಥಾಟ್ಸ್. ಕಾನ್ಫಿಡೆನ್ಸ್ ಇಲ್ಲ ಅಂದರೆ ನಾಲೆಜ್ ಇದ್ದರೂ ಯೂಸ್ ಇಲ್ಲ. ಸಕ್ಸಸ್ ಮೊದಲು ಕಾನ್ಫಿಡೆನ್ಸ್ ಬರುವುದಿಲ್ಲ, ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ಸಕ್ಸಸ್ ಬರುತ್ತೆ ಅನ್ನೋದನ್ನು ನೆನಪಿಟ್ಕೊಳ್ಳಿ. ಈ ಉಳಿದಿರುವ ದಿನಗಳಲ್ಲಿ ರ್ಯಾಂಡಮ್ ಆಗಿ ಓದಿದರೆ ಪ್ರಯೋಜನ ಇಲ್ಲ, ಸಿಸ್ಟಮ್ಯಾಟಿಕ್ ಆಗಿ ಓದಬೇಕು. ಮೊದಲ ಭಾಗದಲ್ಲಿ ನಿಮ್ಮ ಫೋಕಸ್ ಸಿಲೆಬಸ್ನ ಇಂಪಾರ್ಟೆಂಟ್ ಪೋರ್ಷನ್ ಮೇಲೆ ಇರಬೇಕು. Text book line by line ಓದಬೇಕು ಅನ್ನೋ ರೂಲ್ ಇಲ್ಲ. ಎಕ್ಸಾಮ್ಗೆ ಬರೋ ಚಾಪ್ಟರ್ಸ್ನ repeated questions, important definitions, formulas ಇದನ್ನು ಪ್ರಿಯೋರಿಟೈಸ್ ಮಾಡಿ. ವೀಕ್ ಚಾಪ್ಟರ್ಸ್ ಅಂತ ಐಡೆಂಟಿಫೈ ಮಾಡಿ ಅದನ್ನು ಫಿಯರ್ನಿಂದ ಅಲ್ಲ, ಕ್ಲಾರಿಟಿಯಿಂದ ಓದಬೇಕು. ಓದುವಾಗ ಅಂಡರ್ಲೈನ್ ಮಾಡಿ, ಕೀವರ್ಡ್ಸ್ ಗಮನಿಸಿ, ಆನ್ಸರ್ ಹೇಗೆ ಬರಿಬೇಕು ಅನ್ನೋದನ್ನು ಇಮ್ಯಾಜಿನ್ ಮಾಡಿ. ಓದಿದರೆ ಸಾಕು ಅನ್ನೋ ಫೀಲಿಂಗ್ ಬರಬಾರ್ದು. ನಾನು ಇದನ್ನು ಎಕ್ಸಾಮ್ನಲ್ಲಿ ಬರಿಬಹುದಾ ಅನ್ನೋ ಕ್ವಶನ್ಸ್ ಯಾವಾಗಲೂ ನಿಮ್ಮ ಮೈಂಡ್ನಲ್ಲಿ ಇರಬೇಕು. ಸ್ವಲ್ಪ ಡೇಸ್ ಆದಮೇಲೆ ನಿಮ್ಮ preparation revision and writing practice ಕಡೆ ಶಿಫ್ಟ್ ಆಗಬೇಕು.
ಇಲ್ಲಿ ಬಹುತೇಕ ವಿದ್ಯಾರ್ಥಿಗಳು ತಪ್ಪು ಮಾಡ್ತಾರೆ. ಅವರು ಬುಕ್ ಓದ್ತಾರೆ, ರಿಪೀಟ್ ಆಗಿ ಓದ್ತಾರೆ, ಆದರೆ ಪೆನ್ ಹಿಡಿಯಲ್ಲ. ರಿಮೆಂಬರ್, ಎಕ್ಸಾಮ್ನಲ್ಲಿ ಪೆನ್ ಮಾತಾಡುತ್ತೆ, ಬುಕ್ ಅಲ್ಲ. ರೈಟಿಂಗ್ ಪ್ರಾಕ್ಟೀಸ್ ಇಲ್ಲ ಅಂದರೆ ಮಾರ್ಕ್ಸ್ ಲಾಸ್ ಆಗುತ್ತೆ. ರಿವಿಷನ್ ಅಂದರೆ ಸಿಂಪಲ್ ಮತ್ತೆ ಓದೋದು ಅಲ್ಲ. ಬುಕ್ ಮುಚ್ಚಿ ರಿಕಾಲ್ ಮಾಡೋದು, ಆನ್ಸರ್ ಸ್ಟ್ರಕ್ಚರ್ ರಿಮೆಂಬರ್ ಮಾಡೋದು, ನಂತರ ಚೆಕ್ ಮಾಡೋದು. ತಪ್ಪುಗಳು ಬರ್ತವೆ, ಆದರೆ ಫಿಯರ್ ಬೇಡ. ಮಿಸ್ಟೇಕ್ ಅಂದರೆ ಫೇಲ್ಯೂರ್ ಅಲ್ಲ, ಇಂಪ್ರೂವ್ಮೆಂಟ್ನ ಸೈನ್. ಎಷ್ಟು ಮಿಸ್ಟೇಕ್ ಕರೆಕ್ಷನ್ ಮಾಡ್ತೀರೋ ಅಷ್ಟೇ ಕಾನ್ಫಿಡೆಂಟ್ ಆಗ್ತೀರಾ. ಎಕ್ಸಾಮ್ ಹತ್ತಿರ ಬಂದಾಗ ನ್ಯೂ ಲೆಸನ್ಸ್ ಚ ಟಚ್ ಮಾಡೋದು ಸ್ಟಾಪ್ ಮಾಡಬೇಕು. ಈ ಟೈಮ್ನಲ್ಲಿ ಆಲ್ರೆಡಿ ಓದಿದ ವಿಷಯವನ್ನು ಸ್ಟ್ರಾಂಗ್ ಮಾಡೋದು ಮುಖ್ಯ. Important questions, definitions, formulas, diagrams, previous question papers ಇವನ್ನು ರಿವೈಸ್ ಮಾಡಬೇಕು. ಲಾಸ್ಟ್ ಡೇಸ್ನಲ್ಲಿ ಮೈಂಡ್ ಕಾಮ್ ಆಗಬೇಕು. ಓವರ್ಲೋಡಿಂಗ್ ಬ್ರೈನ್ ಲಾಸ್ಟ್ ಮೂಮೆಂಟ್ನಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಈಗ ಸಬ್ಜೆಕ್ಟ್ ಬಗ್ಗೆ ಮಾತಾಡೋಣ. ಮ್ಯಾಥಮೆಟಿಕ್ಸ್ ಬಗ್ಗೆ ಭಯ ಪಡೋ ಸ್ಟೂಡೆಂಟ್ಸ್ ತುಂಬ ಜನ ಇದ್ದಾರೆ. ಆದರೆ ಮ್ಯಾಥ್ಸ್ ಅಂದರೆ ಫಿಯರ್ ಸಬ್ಜೆಕ್ಟ್ ಅಲ್ಲ, ಪ್ರಾಕ್ಟೀಸ್ನ ಸಬ್ಜೆಕ್ಟ್. ಫಾರ್ಮುಲಾಸ್, ಮೆಥಡ್ಸ್ ಕ್ಲಿಯರ್ ಇದ್ದರೆ ಸಾಕು. ಕ್ವಶನ್ಸ್ ಹಾಫ್ ಸಾಲ್ವ್ ಆಗಿರುತ್ತೆ. ಫುಲ್ ಆನ್ಸರ್ ಬರದಿದ್ದರೂ ಸ್ಟೆಪ್ ಕ್ಲಿಯರ್ ಆಗಿ ಬರೆಯಿರಿ. ಸ್ಟೆಪ್ ಮಾರ್ಕ್ಸ್ ನಿಮ್ಮ ರಿಸಲ್ಟ್ ಇಂಪ್ರೂವ್ ಮಾಡುತ್ತೆ. ಸೈನ್ಸ್ ಸಬ್ಜೆಕ್ಟ್ನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಪ್ರೆಸೆಂಟೇಷನ್ ಎರಡೂ ಮುಖ್ಯ. ಡೆಫಿನೇಷನ್ಸ್ ಟೆಕ್ಸ್ಟ್ ಬುಕ್ನ ಲ್ಯಾಂಗ್ವೇಜ್ನಲ್ಲಿ ಲರ್ನ್ ಮಾಡಿ. ಡಯಾಗ್ರಾಮ್ ನೀಟಾಗಿ ಡ್ರಾ ಮಾಡಿ. ಲೇಬಲ್ಸ್ ಕ್ಲಿಯರ್ ಆಗಿರಲಿ. ಲಾಂಗ್ ಆನ್ಸರ್ಸ್ ಬರೆಯುವಾಗ ಸ್ಟೋರಿ ಬರಿಬೇಡಿ. ಎಕ್ಸ್ಪ್ಲನೇಷನ್ ಕ್ಲಿಯರ್ ಆಗಿರಲಿ. ಎಕ್ಸಾಮಿನರ್ಗೆ ಕ್ಲಿಯರ್ ಆಗಿ ಅರ್ಥ ಆಗೋ ಹಾಗೆ ಇರಬೇಕು. Next, social science. Social science vast ಅನ್ನಿಸ್ಬೋದು, ಆದರೆ ಸ್ಮಾರ್ಟ್ ಓದಿದರೆ scoring subject. Keywords, dates, places and maps ಬಹಳ ಇಂಪಾರ್ಟೆಂಟ್. ಮ್ಯಾಪ್ ವರ್ಕ್ ಇಗ್ನೋರ್ ಮಾಡಿದರೆ ಈಸಿ ಮಾರ್ಕ್ಸ್ ಕೈ ತಪ್ಪೋಗುತ್ತೆ. ಡೈಲಿ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಮ್ಯಾಪ್ ಫಿಯರ್ ಹೋಗುತ್ತೆ. ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸ್ ಕಾನ್ಫಿಡೆನ್ಸ್ ಮತ್ತು ಪ್ರಾಕ್ಟೀಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಲೆಸನ್ಸ್ ಲೌಡ್ಲಿ ಓದಿ. ಗ್ರಾಮರ್ ರೂಲ್ಸ್ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಳ್ಳಿ. ಲೆಟರ್ ಮತ್ತು ಎಸ್ಸೆ ಫಾರ್ಮೆಟ್ ಪ್ರಾಕ್ಟೀಸ್ ಮಾಡಿ. ಹ್ಯಾಂಡ್ ರೈಟಿಂಗ್ ನೀಟ್ ಆಗಿದ್ದರೆ ಎಕ್ಸಾಮಿನರ್ಗೆ ಗುಡ್ ಇಂಪ್ರೆಷನ್ ಬರುತ್ತೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಅವಾಯ್ಡ್ ಮಾಡೋಕ್ಕೆ slow and careful writing necessary. Exam day ಬಂದಾಗ ನರ್ವಸ್ ಆಗಬೇಡಿ. ಕಾಮ್ ಆಗಿ, ವೇಕಪ್ ಆಗಿ, ಲೈಟ್ ರಿವಿಷನ್ ಮಾಡಿ. ಎಕ್ಸಾಮ್ ಹಾಲ್ಗೆ ಕಾನ್ಫಿಡೆನ್ಸ್ನಿಂದ ಹೋಗಿ. ಕ್ವಶನ್ ಪೇಪರ್ ಕೈಗೆ ಬಂದ ತಕ್ಷಣ ಹರಿ ಮಾಡಬೇಡಿ. ಫಸ್ಟ್ ಫುಲ್ ಕ್ವಶನ್ ಪೇಪರ್ ಓದಿ. ಈಸಿ ಕ್ವಶನ್ ಐಡೆಂಟಿಫೈ ಮಾಡಿ ಅದನ್ನು ಮೊದಲು ಬರೆಯಿರಿ. ಈಸಿ ಕ್ವಶನ್ಸ್ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುತ್ತೆ.
ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್. ಒಂದು ಕ್ವಶನ್ಸ್ಗೆ ಹೆಚ್ಚು ಟೈಮ್ ಕೊಟ್ಟು ಕೊನೆಯಲ್ಲಿ ಹರಿ ಮಾಡಬೇಡಿ. ಕೀವರ್ಡ್ಸ್ ಅಂಡರ್ಲೈನ್ ಮಾಡಿ, ಆನ್ಸರ್ಸ್ ಕ್ಲೀನಾಗಿ ಬರೆಯಿರಿ. ನೀಟ್ನೆಸ್ ಮಾರ್ಕ್ಸ್ ಹೆಚ್ಚಿಸ್ಬೋದು, ಬ್ಯಾಡ್ ಪ್ರೆಸೆಂಟೇಷನ್ ಮಾರ್ಕ್ಸ್ ಕಡಿಮೆ ಮಾಡಬಹುದು ಅನ್ನೋದನ್ನು ಮರಿಬೇಡಿ. ಕೊನೆಯದಾಗಿ ಒಂದು ಮಾತು, ಇನ್ನಿರ್ ಇನ್ನು ಉಳಿದಿರುವ ದಿನಗಳಲ್ಲಿ ಸ್ಯಾಕ್ರಿಫೈಸ್ ಬೇಕು. ಮೊಬೈಲ್ ಕಡಿಮೆ, ಡಿಸ್ಟ್ರಾಕ್ಷನ್ಸ್ ಕಡಿಮೆ, ಎಕ್ಸ್ಕ್ಯೂಸ್ ಝೀರೋ. ಇದು ಪರ್ಮನೆಂಟ್ ಲೈಫ್ ಅಲ್ಲ, ಟೆಂಪರರಿ ಡಿಸಿಪ್ಲಿನ್. ಈ ಡಿಸಿಪ್ಲಿನ್ ನಿಮಗೆ ಪರ್ಮನೆಂಟ್ ಸಕ್ಸಸ್ ಕೊಡುತ್ತೆ. S S L C marks ನಿಮ್ಮ ಅಬಿಲಿಟಿನ ಫುಲ್ ಡಿಫಿನಿಷನ್ ಅಲ್ಲ, ಆದರೆ ಇದು ನಿಮ್ಮ ಕಾನ್ಫಿಡೆನ್ಸ್ ಮತ್ತು ಫ್ಯೂಚರ್ ಆಪರ್ಚುನಿಟಿ ಶೇಪ್ ಮಾಡುತ್ತೆ. ನೀವು ಅವರೇಜ್ ಸ್ಟೂಡೆಂಟ್ಸ್ ಇರಬಹುದು, ಸ್ಲೋ ಲರ್ನರ್ಸ್ ಇರಬಹುದು, ಪಾಸ್ಟ್ನಲ್ಲಿ ಮಿಸ್ಟೇಕ್ ಆಗಿರ್ಬೋದು. ಅದರಿಂದ ನಿಮ್ಮ ಫ್ಯೂಚರ್ ಡಿಸೈಡ್ ಆಗಲ್ಲ. ಇವತ್ತಿಂದ ಮುಂದಿನ ಮೂವತ್ತು ದಿನ ನೀವು ಏನು ಮಾಡ್ತೀರೋ ಅದೇ ನಿಮ್ಮ ರಿಸಲ್ಟ್ ಡಿಸೈಡ್ ಮಾಡುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಹಾರ್ಡ್ ವರ್ಕ್ ಮೇಲೆ ಫೈತ್ ಇರಲಿ. Never give up. All the best for S S L C students. ನಿಮ್ಮ ಶ್ರಮ ವ್ಯರ್ಥ ಆಗಲ್ಲ, ಸಕ್ಸಸ್ ನಿಮ್ಮ ಕಡೆ ಬರುತ್ತೆ.